ಇವತ್ತು ಹುಣ್ಣಿಮೆ ಆಗಿರತ್ತೆ. ಹುಣ್ಣಿಮೆ ಪೂಜೆ ಎಲ್ಲರ ಮನೇಲೂ ಆಗಿರತ್ತೆ. ನಮ್ಮ ಮನೇಲಿ ಸ್ವಲ್ಪ ಲೇಟ್ ಆಯಿತು. ಮನೆ ಕೆಲಸ ಎಲ್ಲ ಮಾಡಿ ಮಾಡಬೇಕಲ್ವಾ, ಅದಕ್ಕೆ ಸ್ವಲ್ಪ ತಡವಾಗೋಯ್ತು ಇವತ್ತು ಪೂಜೆ ಮಾಡಿರೋದು. ಇವತ್ತು ಗುರುವಾರ ಬೇರೆ ಅಲ್ವಾ, ಸಾಯಿಬಾಬಾ ಮತ್ತು ರಾಯರ ವಾರ ಆಗಿರತ್ತೆ. ಎಲ್ಲರಿಗೂ ರಾಯರ ಅನುಗ್ರಹ ಇರಲಿ.
ಇದು
ಇವತ್ತು ದವನ ಎಲ್ಲ ಕೊಟ್ಟಿದ್ದಾರೆ ನೋಡಿ, ದವನ ಎಲ್ಲ ಕೊಟ್ಟಿದ್ದಾರೆ ಇವತ್ತು. ದವನ, ಆಮೇಲೆ ಗರಿಕೆ, ಆಮೇಲೆ ತುಳಸಿ ಎಲ್ಲ ಬಂದಿದೆ ಇವತ್ತು ನಮ್ಮ ಮನೆಗೆ.
ತಿಂದ ತಿಂದ
ಮಾಮಿ ಕೈ ಮುಗಿ, ಮಂತ್ರ ಹೇಳು.
ಮಂತ
ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಓಂ ಉಲುಕುಡಿ ವೀರಭದ್ರ ಭದ್ರ ಕಾಳಮ್ಮ ದೇವಿಯೇ ನಮಃ. ಓಂ
ನಮಸ್ಕಾರ.
ಓಂ ನಮಃ ಶಿವಾಯ ರುದ್ರಾಯ ನೀಲಕಂಠಾಯ ನಮಃ. ತನ್ನೋ ದಂತ ಪ್ರಚೋದಯಾತ್ ತನ್ಮಂಗಳಾಮಿ ಭವಂತು.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಹರ ಹರ ಶಂಭೋ ನಮಃ ಶಿವಾಯ. ಗಂಗಾಧರಾಯ ಶಿವ ಗಂಗಾಧರಾಯ ನಮಃ ಸೂರ್ಯಾಯ ನಮಃ ಶಿವಾಯ. ಗಂಗಾಧರಾಯ ಶಿವ ಗಂಗಾಧರಾಯ ಸೂರ್ಯಾಯ ನಮಃ ಶಿವಾಯ. ಓಂ ನಮಃ ಶಿವಾಯ ಶಿವಾಯ ಹರ ಹರ. ಯಾರು ನನಗೆ ಲೈವ್ ಜಾಯಿನ್ ಆಗಿದ್ದೀರಾ, ದಯವಿಟ್ಟು ಡಬಲ್ ಟ್ಯಾಪ್ ಒತ್ತಿ. ರಾಯರ ಅನುಗ್ರಹ ತಮ್ಮೆಲ್ಲರ ಮೇಲೆ ಇರಲಿ ಅಂತ ನಾನು ಕೇಳ್ಕೊತಾ ಇವತ್ತಿನ ಪೂಜೆನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
Geetha mummy ಮಮ್ಮಿಯ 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 ಮಮ್ಮಿಯ.
D D.
ಎಲ್ರಿಗೂ ನೀಟಾಗಿ ಕಾಣಿಸ್ತಾ ಇದೆಯಾ ಅಂತ ಹೇಳಿ, ಕಾಣಿಸ್ಲಿಲ್ಲ ಅಂದರೆ ನೀಟಾಗಿ ಹೇಳಿ, ನಾನು ನೀಟಾಗಿ ಸೆಟ್ ಮಾಡ್ಕೋತೀನಿ.
Mummy, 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 mummy. Ta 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 na ta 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 ta. Geetha Geetha.
Mahankali ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವ ಕಾರ್ಯೇಷು ಸರ್ವದಾ. ಓಂ ಶ್ರೀ ವೀರಭದ್ರ ಭದ್ರಕಾಳಮ್ಮ ದೇವಿ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಓಂ ನಮಃ ಶಿವಾಯ ರುದ್ರಾಯ ನೀಲಕಂಠಾಯ ತನ್ನೋ ದಂತ ಪ್ರಚೋದಯಾತ್. ಸನ್ಮಂಗಳಾನಿ ಭವಂತು.
Auntie.
ನಾನು ಯಾವಾಗಲೂ ಗುರುವಾರ ಶ್ರೀ ಸಾಯಿ ಅಷ್ಟೋತ್ತರನ ಪಠನೆ ಮಾಡ್ತೀನಿ. ಬನ್ನಿ ಇವತ್ತು ನಾನು ಹೇಳ್ತೀನಿ, ಕೇಳ್ತಾ ಇರಿ.
Itu.
Shri Sainath Sai ಅಷ್ಟೋತ್ತರ ದಪ್ಪಕ್ಷರ ಅರ್ಥ ಸಹಿತವಾಗಿ ಕೊಟ್ಟಿರ್ತಾರೆ.
Auntie. Auntie.
ನಾನು ಇದನ್ನ ಬರೀ ಶ್ಲೋಕಗಳನ್ನ ಮಾತ್ರ, ನೂರ ಎಂಟು ಶ್ಲೋಕಗಳಿರುತ್ತೆ, ಅದನ್ನು ನಾನು ಹೇಳ್ತಾ ಹೋಗ್ತೀನಿ.
Atta. Atta.
Shri Saibaba ಅಷ್ಟೋತ್ತರ ಶತನಾಮಾವಳಿ. ಓಂ ಶ್ರೀ ಸಾಯಿನಾಥಾಯ ನಮಃ. ಓಂ ಶ್ರೀ ಲಕ್ಷ್ಮೀನಾರಾಯಣಾಯ ನಮಃ. ಓಂ ಶ್ರೀ ಕೃಷ್ಣರಾಮ ಶಿವಮಾರುತ್ಯಾದಿರೂಪಾಯ ನಮಃ.
Ita.
ಓಂ ಶೇಷಾಶಯನೇ ನಮಃ. ಓಂ ಗೋದಾವರಿ ತಟ ಶಿರಡಿ ವಾಸಿನೇ ನಮಃ.
Ita.
ಓಂ ಭಕ್ತಹೃದಯಲಾಯ ನಮಃ. ಓಂ ಸರ್ವನಿಲಯಾಯ ನಮಃ. ಓಂ ಭೂತವಾಸಾಯ ನಮಃ. ಓಂ ಭೂತ ಭವಿಷ್ಯುದ್ಭವ ವರ್ಜಿತಾಯ ನಮಃ. ಓಂ ಕಾಲತೀತಾಯ ನಮಃ. ಓಂ ಕಾಲಾಯ ನಮಃ.
Ita.
ಓಂ ಕಾಲಕಾಲಾಯ ನಮಃ. ಓಂ ಕಾಲದರ್ಪದಮನಾಯ ನಮಃ. ಓಂ ಮೃತ್ಯುಂಜಯಾಯ ನಮಃ. ಓಂ ಅಮರ್ತ್ಯಾಯ ನಮಃ. ಓಂ ಮರ್ತ್ಯಭಯಪ್ರದಾಯ ನಮಃ. ಓಂ ಜೀವಾಧಾರಾಯ ನಮಃ.
Ita.
ಓಂ ಸರ್ವಧಾರಾಯ ನಮಃ. ಓಂ ಭಕ್ತಾವನ ಸಮರ್ಥಾಯ ನಮಃ.
Atta.
ಓಂ ಭಕ್ತಾವನ ಪ್ರತಿಜ್ಞಾಯ ನಮಃ.
Atta.
ಓಂ ಅನ್ನವಸ್ತ್ರದಾಯ ನಮಃ. ಓಂ ಆರೋಗ್ಯಕ್ಷೇಮದಾಯ ನಮಃ. ಓಂ ಧನಮಾಂಗಲ್ಯಪ್ರದಾಯ ನಮಃ. ಓಂ ಬುದ್ಧಿಸಿದ್ಧಿಪ್ರದಾಯ ನಮಃ. ಓಂ ಪುತ್ರಮಿತ್ರಕಳತ್ರ ಬಂಧುದಾಯ ನಮಃ. ಓಂ ಯೋಗಕ್ಷೇಮವಹರಾಯ ನಮಃ. ಓಂ ಆಪದ್ಬಾಂಧವಾಯ ನಮಃ. ಓಂ ಮಾರ್ಗವಂದವೇ ನಮಃ. ಓಂ ಭುಕ್ತಿ ಮುಕ್ತಿ ಸ್ವರ್ಗ ಪ್ರವರ್ಗದಾಯ ನಮಃ. ಓಂ ಪ್ರಿಯಾಯ ನಮಃ. ಓಂ ಪ್ರೀತಿವರ್ಧನಾಯ ನಮಃ. ಓಂ ಅಂತ್ ಅಂತರ್ಯಮಿಣೇ ನಮಃ. ಓಂ ಸಚ್ಚಿದಾತ್ಮನೇ ನಮಃ. ಓಂ ನಿತ್ಯಾನಂದಾಯ ನಮಃ. ಓಂ ಪರಮಸುಖದಾಯ ನಮಃ. ಓಂ ಪರಮೇಶ್ವರಾಯ ನಮಃ. ಓಂ ಪರಬ್ರಹ್ಮಣೇ ನಮಃ. ಓಂ ಪರಮಾತ್ಮನೇ ನಮಃ. ಓಂ ಜ್ಞಾನಸ್ವರೂಪಿಣೇ ನಮಃ. ಓಂ ಜಗತಃ ಪ್ರೀತೇ ನಮಃ. ಓಂ ಭಕ್ತಾನಾಂ ಮಾತೃದಾತೃ ಪಿತಾಮಹಾಯ ನಮಃ. ಓಂ ಭಕ್ತಾನಾಂ ಮಾತೃಪಾ ಮಾತೃದಾತೃ ಪಿತಾಮಹಾಯ ನಮಃ. ಓಂ ಭಕ್ತಾಭಯಪ್ರದಾಯ ನಮಃ. ಓಂ ಭಕ್ತಪರಾಧೀನಾಯ ನಮಃ. ಓಂ ಭಕ್ತಾನುಗ್ರಹಕಾತರಾಯ ನಮಃ. ಓಂ ಶರಣಾಗತವತ್ಸಲಾಯ ನಮಃ. ಓಂ ಭಕ್ತಿಶಕ್ತಿಪ್ರದಾಯ ನಮಃ. ಓಂ ಜ್ಞಾನವೈರಾಗ್ಯಪ್ರದಾಯ ನಮಃ. ಓಂ ಪ್ರೇಮಪ್ರದಾಯ ನಮಃ. ಓಂ ಸಂಶಯ ಹೃದಯ ದೌರ್ಬಲ್ಯ ಪಾಪಕರ್ಮ ವಾಸನಾಕ್ಷಯಕರಾಯ ನಮಃ. ಓಂ ಹೃದಯ ಗ್ರಂಥಿಭೇದಕಾಯ ನಮಃ. ಓಂ ಕರ್ಮಧ್ವಂಸಿನೇ ನಮಃ. ಓಂ ಶುದ್ಧಸತ್ವಸ್ಥಿತಾಯ ನಮಃ. ಓಂ ಗುಣಾತೀತ ಗುಣಾತ್ಮಕಾಯ ನಮಃ. ಓಂ ಅನಂತ ಕಲ್ಯಾಣ ಗುಣಾಯ ನಮಃ. ಓಂ ಅಮಿತಪರಾ ಅಮಿತಪರಾಕ್ರಮಾಯ ನಮಃ. ಓಂ ಜೈನೇ ನಮಃ. ಓಂ ದುರ್ದರ್ಶಕ್ಷೋಭ್ಯಾಯ ನಮಃ. ಓಂ ಅಪರಾಜ ಅಪರಾಜಿತಾಯ ನಮಃ. ಓಂ ತ್ರಿಲೋಕ ಅವಿಘಾತಗತಾಯ ನಮಃ. ಓಂ ಅಶಕ್ಯರಹಿತಾಯ ನಮಃ. ಓಂ ಸರ್ವಶಕ್ತಿಮೂರ್ತಯೇ ನಮಃ. ಓಂ ಸುರೂಪಸುಂದರಾಯ ನಮಃ. ಓಂ ಸುಲೋಚನಾಯ ನಮಃ. ಓಂ ಬಹುರೂಪವಿಶ್ವಮೂರ್ತಯೇ ನಮಃ. ಓಂ ಅರೂಪ್ಯ ಅರೂಪವ್ಯಕ್ತಾಯ ನಮಃ. ಓಂ ಅಚಿಂತ್ಯಾಯ ನಮಃ. ಓಂ ಸೂಕ್ಷ್ಮಾಯ ನಮಃ. ಓಂ ಸರ್ವಾಂತರ್ಯಾಮಿಣೇ ನಮಃ. ಓಂ ಮನೋವಾಗತೀತಾಯ ನಮಃ. ಓಂ ಪ್ರೇಮಮೂರ್ತಯೇ ನಮಃ. ಓಂ ಸುಲಭ ದುರ್ಲಭಾಯ ನಮಃ. ಓಂ ಅಸಹಾಯ ಸಹಾಯಾಯ ನಮಃ. ಓಂ ಅನಾಥನಾಥ ದೀನಬಾಂಧವೇ ನಮಃ. ಓಂ ಸರ್ವಭಾರಭ್ಯತೆ ನಮಃ. ಓಂ ಅಕರ್ಮಾನೇ ಕುಕರ್ಮಸು ಕರ್ಮಿಣೇ ನಮಃ. ಓಂ ಪುಣ್ಯಶ್ರವಣಕೀರ್ತನಾಯ ನಮಃ. ಓಂ ತೀರ್ಥಾಯ ನಮಃ. ಓಂ ವಾಸುದೇವಾಯ ನಮಃ. ಓಂ ಸತಾಂಗತಾಯ ನಮಃ. ಓಂ ಸತ್ಯನಾರಾಯಣಾಯ ನಮಃ. ಓಂ ಲೋಕನಾಥಾಯ ನಮಃ. ಓಂ ಪಾವನಾನಘಾಯ ನಮಃ. ಓಂ ಅಮೃತಾಂಶವೇ ನಮಃ. ಓಂ ಭಾಸ್ಕರಾಯ ಪ್ರಭಾಯ ನಮಃ. ಓಂ ಬ್ರಹ್ಮಚರ್ಯ ತಪಶ್ಚರ್ಯಾದಿ ಸುರ್ವತಾಯ ನಮಃ. ಓಂ ಸರ್ವಧರ್ಮಪರಾಯಣಾಯ ನಮಃ. ಓಂ ಸಿದ್ಧೇಶ್ವರಾಯ ನಮಃ. ಓಂ ಸಿದ್ಧಸಂಕಲ್ಪಾಯ ನಮಃ. ಓಂ ಯೋಗೇಶ್ವರಾಯ ನಮಃ. ಓಂ ಭಗವತೆ ನಮಃ. ಓಂ ಭಕ್ತವತ್ಸಲಾಯ ನಮಃ. ಓಂ ಸತ್ಪುರುಷಾಯ ನಮಃ. ಓಂ ಪುರುಷೋತ್ತಮಾಯ ನಮಃ. ಓಂ ಸತ್ಯತತ್ವಬೋಧಕಾಯ ನಮಃ. ಓಂ ಕಾಮಾದಿಷಡ್ವೈರಿ ಧ್ವಂಸಿನೇ ನಮಃ. ಓಂ ಅಭೇದಾನಂದಾನುಭವಪ್ರದಾಯ ನಮಃ. ಓಂ ಸಮಸರ್ವ ಸಮತ ಸಮಂತಾಯ ನಮಃ. ಓಂ ಶ್ರೀ ದಕ್ಷಿಣಾಮೂರ್ತಾಯ ನಮಃ. ಓಂ ಶ್ರೀ ವೆಂಕಟೇಶರಮಣಾಯ ನಮಃ. ಓಂ ಅದ್ಭುತಾನಂದಚರ್ಯಾಯ ನಮಃ. ಓಂ ಪ್ರಪನ್ನಾರ್ತಿಹರಾಯ ನಮಃ. ಓಂ ಸಂಸಾರ ಸರ್ವದುಃಖಕ್ಷಯಕರಾಯ ನಮಃ. ಓಂ ಸರ್ವವಿತ್ಸರ್ವತೋಮುಖಾಯ ನಮಃ. ಓಂ ಸರ್ವಾಂತರ್ಬಹಿ ಓಂ ಸರ್ವಾಂತರ್ಬಹಿಸ್ಥಿತಾಯ ನಮಃ. ಓಂ ಸರ್ವಮಂಗಲಕರಾಯ ನಮಃ. ಓಂ ಸರ್ವಾಭೀಷ್ಟಪ್ರದಾಯ ನಮಃ. ಓಂ ಸಮರಸ ಸನ್ಮಾರ್ಗಸ್ಥಾಪನಾಯ ನಮಃ. ಓಂ ಸರ್ವ ಸಮರ್ಥ ಸದ್ಗುರು ಶ್ರೀ ಸಾಯಿನಾಥಾಯ ನಮಃ. ಇತಿ ಅಷ್ಟೋತ್ತರ ಸಂಪೂರ್ಣ ಶತನಾಮಾವಳಿ.
Yeah. Auntie? Auntie Peter. Auntie Peter. Kita.
ಓಂ ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಓಂ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಓಂ ನಮಃ ಶಿವಾಯ. ರುದ್ರಾಯ ನೀಲಕಂಠಾಯ ನಮಃ. ತನ್ನೋ ದಂತ ಪ್ರಚೋದಯಾತ್. ಸನ್ಮಂಗಳಾನಿ ಭವಂತು. ಓಂ ದೀಪಧೂಪ ನೈವೇದ್ಯಂ ಫಲಪುಷ್ಪಂ ಸಮರ್ಪಯಾಮಿ.
ಇಷ್ಟಾಗಿತ್ತು ಸ್ನೇಹಿತರೆ ಇವತ್ತಿನ ಹುಣ್ಣಿಮೆ, ಪೂರ್ಣಿಮೆ ಇದೆ ಇವತ್ತು. ಇವತ್ತಿನ ಪೂಜೆ ಮತ್ತು ತಮ್ಮೆಲ್ಲರಿಗೂ ರಾಯರ ಅನುಗ್ರಹ ಇರಲಿ ಅಂತ ಹೇಳ್ತಾ ಇವತ್ತಿನ ನನ್ನ ಈ ಲೈವ್ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಸರ್ವೇ ಜನಃ ಸುಖಿನೋ ಭವಂತು. ಬಾಯ್ ಸ್ನೇಹಿತರೆ.